ಎಲ್ಲ ಮಾತಾಡಿದ ನೀ ಮಾತಾಡಬೇಡ,
ನೀ ಏನು ಮಾತಾಡಬಲ್ಲಿ ಲೇ.
ಮಾತಾಡಿದ್ರ ಕಣ್
ಏ ಅದು ಅಲ್ಲಿ ಹೋತ್ಲೇ ಅಳಮಯ್ಯ ಕುಂದ್ರಲಿ.
ಈ ವರ್ಷ ನಾಟಕದಾಗ ವಿಲನ್ ಪಾತ್ರ ಹಾಕಿದ ಅಲ್ಲೇ ಹೋಗೈತಿ ಕಣ್ಣ.
ಅದು ಹೋಗೈತೆ ಅಲ್ಲೇ.
ನಾವ ಒಂದ್ ವಿಷಯ ಹೇಳ್ತೀನಿ.
ಆಕೆ ಏನು ಬಂದಿದ್ಲಲ್ಲ ಇಲ್ಲ ಇದ್ರಾಗಿತ್ತಲ್ಲ ಜಮಖಂಡಿಯಿಂದ, ನಂದು ಆಕಿಯಿಂದ ಹೋಗ್ಬಿಟ್ಟೈತಿ, ಎಲ್ಲ ಹೋಗೈತಿ.
ಹಾ, ಮತ್ ಹೆಂಗ ಜೀವನ ಸುಖೋ ಇವನು ಅವನು ಹಡಿ ಒಂಬತ್ತ.
ಹಂಗ
ಮಾವ ಒಂದ್ ವಿಷಯ ಹೇಳ್ತೀನಿ ಕೇಳ್ಬೇಡಿ ಇಲ್ಲಿ.
ಬೇಡ ಹೇಳ ಅಳಿಮಯ್ಯ, ಹೇಳ.
ನಿನ್ನೆಲ್ಲ ಮೊನ್ನೆ ಗಡಾಕ್ ಹೋಗಿದ್ದೆ. ಆಧಾರ್ ಕಾರ್ಡ್ ಮಾಡ್ಸಕ ಹುಡುಗನ್ ಕರ್ಕೊಂಡು ನಮ್ಮ ದೋಸ್ತ ನಾವು ಗಡಾಕ್ ಹೋಗಿದ್ದೀವಪ್ಪ.
ಹೌದಾ?
ನೆಮ್ಮದಿ ಕೇಂದ್ರದಾಗ ನಿಂತ್ವಿ, ಪಳೆ 55 ನಂಬರ್ ಪಳೆ ಅಂತಂದ್ರು.
ಏ ಬರ್ರಿ, ಇದೆಲ್ಲ ನಮ್ಮ ಕಂಪ್ನಿ ನೋಡ.
ಏ ಎಣ್ಣೆ ಹೊಡ್ಯಾರ ಬರೀ ಕುಂದ್ರೆ ಸುಮ್ ಕುಂದ್ರಬೇಕಲ್ಲಿ.
ಗಂಡು ಮಕ್ಕಳಷ್ಟೇ ಎಣ್ಣೆ ಬರ್ರಿ
ಬಾಯ ಮಾಡಿದ್ರಿ ಬಾಯ ಕುರ್ಕುರಿನ ಮಾತಾಡಾಗಿಲ್ಲ.
ತಮ್ಮ. ಏ ನಮಗಿದೆಲ್ಲ
ಈಗ ಲಾಲಿಪಾಪ್ ಹರ್ಕೊಂಡ್ ಅವರ ಇಟ್ಕೊಂಡಾರ ನೋಡ ಹಂಗ
ನಾ ಏನ್ ಕುಡ್ದಿಲ್ರಿ, ಒಂದ್ 60 ಮ್ಯಾಗ 90 ಕುಡ್ದು ಬಂದೀನಿ.
ಹೋಗಿದ್ದೆ ಮಾವ. ಕೇಳಿ, ಏ ಒಂದ್ ನಿಮಿಷ ತಡಿ, ನನ್ನ ಸಿಚುವೇಶನ್ ಹೇಳಿ ಸರ್ಕೊಂಡ್ಬಿಡ್ತೀನಿ ಆಮೇಲೆ ಹೆಂಗ್ ಬೇಕಾದ್ರೆ.
ಹೇಳ ಹೇಳ ಹೇಳ.
ಗಡಾಕ್ ಹೋಗಿದ್ದೆ, 55 ನಂಬರು ನನ್ನ ಪಳೆ ಅಂತಂದು. ಅವ 55 ನನ್ನ ಸೀದಾ MSL right night ಹೊಡ್ಯಾಕ ಅವನವನ ಮನಾಗ 500 ರೂಪಾಯಿ ಕೊಟ್ಟು ಕಸಿದ್ಲಿ ಹೆಂಡತಿ, ಆಧಾರ್ ಕಾರ್ಡ್ ಮಾಡ್ಕೊಂಬಾ ನಿನ್ನ ಮಗಂದ ಅಂತ ಹೇಳಿ. ಹುಡುಗರು ಕರ್ಕೊಂಡು ಎದ್ರ ಹೋಗಿ ಅಂದ್ಲು, ರಿಕ್ಷಾದಾಗ ಹೋಗಂದ್ಲು, ರಿಕ್ಷಾ ಗಲಿಕೆ ಆಗತ್ತಾ ಅಂದ್ಯ. ಬಸ್ನ್ಯಾಗ ಹೋಗಂದ್ಲು, ಬಸ್ನ್ಯಾಗ ವಾಂತಿ ಆಗತ್ತಾ ಅಂತ ಅಂದ್ಯ. ಆದ್ರ ನಮ್ ದೋಸ್ತನ್ ಕರ್ಕೊಂಡ ಬೈಕ್ ಮ್ಯಾಗ ಹೋದ್ವಿ ಗಡಾಕ ತಗೊಂಡಿ ಮಾವ. ಹೋಗಿ ಆಧಾರ್ ಕಾರ್ಡ್ ಪಳೆ ಹಚ್ಚಿದ್ವಿ, 55 ನಂಬರ್ ಅಂದ್ರು. ಅವನ ಅಲ್ಲೇ ಕೈ ಬಿಟ್ಟು ಬಸ್ ಸ್ಟ್ಯಾಂಡ್ ಹೋಗಿ ಬಾರ್ ಅಂಗಡಿ ಎಣ್ಣೆ ಹೊಡೆದ ಬಿಟ್ವಿ. ಅವನವನು ನಾ ಹೊಡಿ ನೀ ಹೊಡಿ ನೀ ಹೊಡಿ ನಾ ಹೊಡಿ ಎಣ್ಣೆ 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 ಅವನು ಏ ಹೊಡೆದು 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 ಹೇಳ್ತೀನಿ ಕೇಳಿ ನಿನಗ, ಇದ್ದಿದ್ದ 500 ರೂಪಾಯಿ ಕೊಟ್ಟು ಕಳಿಸಿದ 500 ಆಗುತನೂ ಎಣ್ಣೆ ಹೊಡೆದ್ವಿ.
ಏ ಅಳಿಮಯ್ಯ,
ಅವನವನು ಹೊಡೆದು ಅಲ್ಲೇ ಬಿದ್ದಿದ್ವಿ. ನಮ್ಮ ಊರವ್ ಚಾ ತಲುಪ್ನ್ಯಾಗ ಕೆಲಸಕ್ಕದನ್ನ ಪವಿನ ಮೆಣಸಿಗೆ ಅಂತ ಹೇಳಿ ಬಾರು ಹೇಳ್ತೀನಿ ನಿನಗ. ಹಿಂಗ ಬೀಳೋದು, ಮ್ಯಾಕ್ ಹೇಳೋದು, ಬಕ್ಕಂದಾಗ ವಾಂತಿ ಮಾಡೋದು, ಮತ್ತೆ ಬೀಳೋದು, ಮತ್ತೆ ಮ್ಯಾಕ್ ಹೇಳೋದು, ಬಕ್ಕಂದಾಗ ವಾಂತಿ ಮಾಡೋದು. ನಿಶೆ ಯಾವಾಗ ಖಾಲಿ ಆತಲ್ಲ ಮತ್ತ ಅದನ್ನ ನೀ ತಪ್ಪು ತಿಳ್ಕೊಂತಿ ನೋಡಿ. ಬಕ್ಕಂದಾಗ ವಾಂತಿ ಹೆಂಗ ನಿಂದಿರ್ತಂದೇನು?
ನೀರ್ ಹಾಕಿ ಹೊಡಿ ಅಂದ್ವಿ ಇಲ್ಲ ನಾವು.
ಪಕ್ಕ ನನ್ನ ಮಕ್ಕಳವ
ನೀರ್ ಹಾಕಬೇಕಿತ್ತು ಜಾಸ್ತಿ ಏಟು. ಸುಕ್ಕ ಕುಡಿಬಾರ್ದ್ರಿ, ಸುಕ್ಕ ಕುಡಿದ್ರೆ ಸುಟ್ಟ ಹೋಗತ್ತ ಕಳ್ಳ.
ಬಕ್ಕಂದಾಗ ಹಾಳಿ. ಏ ಇವು ಎಲ್ಲ ಸಾಕಾಗಿ ಎಲ್ಲೂರ ತಡಿದಿಲ್ಲ. ಇದು ಯಾವ್ದು
ಕೇಳತ್ತ ಬಕ್ಕದಾಗ ವಾಂತಿ ಆಗತ್ತ.
ಬಕ್ಕನ್ನಾಗ ವಾಂತಿ ಮಾಡೋಕಾರ ಹಾಳಿ ಇಟ್ಕೊ ವಾಂತಿ ಮಾಡಿದ್ಯಾ. ಯಾವಾಗ ನಿಶೆ ಖಾಲಿ ಆತಲ್ಲ ಅದ ವಾಂತಿನ ಘಟ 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 ಕುಡಿದು
ಲೇ ಲೇ ಅಪ್ಪ,
ನೆನೆಸಿಕೊಂಡ್ರ ಮೈಯದು ಮಣ್ಣತ್ತ.
ಏ ಇಟ್ಟತ್ರ ಏನ್ ಹೇಳಿದಿವ?
ಕಪ ಕಪ
ಅಲ್ಲ, ನೀ ಎಲ್ಲಿ ಹೋಗಿದ್ದಿ, ಏನ್ ಹೇಳಕತ್ತಿ, ನನಗೊಂದು ಗೊತ್ತಾಗೋದು ಅವನು.
ಗಡದಾಗ ಎಣ್ಣೆ ಹೊಡೆದಿದ್ದು ಹೇಳಿದೇವ್, ನೀ ಒಂದ್ 90 ಹೊಡೆದು ಬಿಡು, ಸುದ್ದ ಆಗ್ಬಿಡುತ್ತೇವ್ ನಾವು. ಅದಕ್ಕ ಹೇಳ್ಯಾರ ನಮ್ಮ ಗುರುಗಳು, ರಾಮನು ನೀನೆ, ರಹಿಮನು ನೀನೆ, ನೀನಿಲ್ಲದೆ ಮತ್ತಾರೂ ಇಲ್ಲ, ಕೂಡಲ ಸಂಗಮ ದೇವ ಅಂತೇಳಿ. ಎದಕ್ಕೆ ಹೇಳ್ಯಾರ? ಯಾರು? ರಾಜು ತಾಳಿಕೋಟೆ ಅವ್ರು ಹೇಳ್ಯಾರ ಇದನ್ನ.
ಅಲ್ಲ, ಅವು ಅದರ ಕಡೆ ಫ್ರೀ ಅದಾವ ಅಂತಂದ ಅದ್ರ ಸರಿಯಾಗಿ ಆಗ್ಲಿಲ್ಲ ಏನು?
ನಮಗೂ ಮಾಡ್ತಾರೆ ಈ ಸರ, ಬಿಡುಗಡೆ ಇಲ್ಲದ ಅದ.
ಯವ್ವೋ, ಮಾಡಿ ಮಾಡ್ರಿ.
ನಮಗ ಆಧಾರ್ ಕಾರ್ಡ್ ಏನ್ ಫ್ರೀ ಬೇಡಪ್ಪ, MSL ನಾಗ ಒಂದು ಕ್ವಾರ್ಟರ್ ಸೆರೆ ಹೇಳ್ಯಾರ ಸಾಕು ನಮಗೆ.
ಈ ವರ್ಷ
ಏ ನಮಗೆ ಬಸ್ ಫ್ರೀ ಬೇಕಾಗಿಲ್ಲ. ನಮ್ಮ ಆಶ್ವಾಸನೆಗಳೇನಂದ್ರೆ ತಿಂಗಳಿಗೆ ನಾಲ್ಕರದು ಒಂದು ನಮ್ಮ ಯುವಕರ ಅಪೇಕ್ಷೆಯ ಮೇರೆಗೆ ಇದೆ.
ಏ ಚಿಂತೆ ಮಾಡಬಾರ್ರಿ ಯಾರು.
ಏ ಏ
ಸುಮ್ಮನೆ ನಾಳೆ ಮಾತಾಡ್ತೀನಿ. ವಾಲಿಕಾರ ಹೊಲ ಮಾರ್ಯಾರ ನಿಮಗೆ ಸೇರ ಹೇಳ್ತೀನಿ ಈ ವರ್ಷ.
ಏ ಮಾರುದ ಹೊಲ ಮಾರುದ,
ಹ್ಞೂ ಹಾ, ಜಾಲಿ ಇಟ್ಕೊಂಡು ತುಲ ಹೊಲ ಮಾರಿ ಬಿಡು ಅಂತಾಗ.
ವಾಲಿಕರಾಗ ಮಾರುನ
ಹಾ, ಬರೇ ಇಡ್ತಾ ಆಗೈತದ ಕುಡೈತಾ ಬರ್ತಿ.
ಬೇಕಾರ ಚಿಲಿ ಮಲ್ಲಪ್ಪ ತಿಂದು ಮಾರೋನು.
ಎಲ್ಲರಿಗೂ ಏನೇ ಮಾಡಿದ್ರು ಇದಕ್ಕಾಗಿ ತಮಾಷೆ. ಎಲ್ಲರಿಗೂ ನಮಸ್ಕಾರ.
Thank you. ಈಗ.